ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪ್ರಶಾಂತ್ ಕಿಶೋರ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ನಿನ್ನೆ ರಾಷ್ಟ್ರೀಯ ಮಾಧ್ಯಮಗಳ ಜೊತೆ ಮತ್ತೆ ಅವರು ಮಾತನಾಡ್ತಾ ಇದ್ರು. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಚಾನೆಲ್ಗಳಿಗೆ ಸಂದರ್ಶನ ಕೊಟ್ಟಂತ ಪ್ರಶಾಂತ್ ಕಿಶೋರ್ ಈ ಬಾರಿ ಸ್ಟ್ರಾಟಜಿಸ್ಟ್ ಆಗಿ ಯಾವುದೇ ಪಕ್ಷಕ್ಕೆ ಕೆಲಸ ಮಾಡದೆ ಹೋದರೂ ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೇಗಿರುತ್ತೆ ಅಂತ ಭವಿಷ್ಯವನ್ನು ನುಡಿದಿದ್ರು. ಈ ದೇಶದಲ್ಲಿ ಯಾರು ನುಡಿದ ಭವಿಷ್ಯವು ಅವರು ಹೇಳಿದ ಹಾಗೆ ನಿಖರವಾದಂಥ ಫಲಿತಾಂಶವನ್ನು ಕೊಡಲಿಲ್ಲ. ಹಾಗಾದರೆ ಪ್ರಶಾಂತ್ ಕಿಶೋರ್ ಈಗ ಮತ್ತೆ ಮಾಧ್ಯಮಗಳ ಮುಂದೆ ಬಂದದ್ದು ಯಾಕೆ? ಪ್ರಶಾಂತ್ ಕಿಶೋರ್ ಈಗ ಯಾರು ತಾನು ಸ್ಟ್ರಾಟಜಿಸ್ಟ್ ಅಂತ ಕರ್ಕೋತಾ ಇದ್ರು, ಯಾರು ತಾನೊಬ್ಬ ಚಾಣಕ್ಯ ಅಂತ ಹೇಳ್ತಾ ಇದ್ರು, ತಾನೊಬ್ಬ ರಾಜಗುರು ಅಂತ ಬಿಂಬಿಸ್ಕೊಂಡಿದ್ರು, ಅವರು ಅದನ್ನು ಹೊರತುಪಡಿಸಿ ಅದರಿಂದ ಹೊರಗಡೆ ಬಂದು ಸ್ವತಂತ್ರವಾದಂಥ ಒಂದು ರಾಜಕೀಯ ಪಕ್ಷವನ್ನು ಇದೇ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿಯ ದಿವಸ ಬಿಹಾರದಲ್ಲಿ ಪ್ರಾರಂಭ ಮಾಡಲಿದ್ದಾರೆ. ಪಕ್ಷದ ಹೆಸರು JanSuraajParty ಅಂತ, ಜೆ ಎಸ್ ಪಿ ಅಂತ. ಅಲ್ಲಿ ಈಗಿರುವಂಥ ಪಕ್ಷಗಳು ಯಾವುವು? ಆರ್ ಜೆ ಡಿ ಇದೆ, ಲಾಲು ಯಾದವ್ದು ರಾಷ್ಟ್ರೀಯ ಜನತಾದಳ. ಅದು ಬಿಟ್ಟರೆ Nitishkumar ಅವರ ಜನತಾದಳ ಇದೆ, ಜೆ ಡಿ ಯು. ಅದು ಬಿಟ್ಟರೆ ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ. ಸಣ್ಣ ಪುಟ್ಟ ಬೇರೆ ಬೇರೆ ಪಕ್ಷಗಳು, ಚಿರಾಗ್ ಪಾಸ್ವಾನ್ದು ಎಲ್ಲ ಪಕ್ಷಗಳಿದ್ದಾವೆ. ಅವು ಭಾಳ ದೊಡ್ಡ ಮಟ್ಟದಲ್ಲಿ ಅಲ್ಲಿ ತಮ್ಮ ಖಾತೆಯನ್ನು ಹೊಂದಿಲ್ಲ ಅನ್ನೋದರಿಂದ ಈಗ ಮುಖ್ಯ ಭೂಮಿಕೆಯಲ್ಲಿರುವಂಥ ಮೂರು ಪಕ್ಷಗಳು, ಒಂದು ಆರ್ ಜೆ ಡಿ, ಒಂದು ಜೆ ಡಿ ಯು, ಒಂದು ಬಿ ಜೆ ಪಿ. ತನ್ನ ಪಕ್ಷ ಎರಡು ನೂರ ನಲವತ್ತ್ಮೂರು ಕ್ಯಾಂಡಿಡೇಟ್ಗಳನ್ನು ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಕಣಕ್ಕಿಳಿಸಲಿದೆ ಅಂತ ಹೇಳ್ತಾರೆ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲು ಒಂದು ಜನ್ ಸುರಾಜ್ ಆಂದೋಲನ ಅಂತ ಶುರು ಮಾಡಿದ್ರು, ಜನ್ ಸುರಾಜ್ ಪಾದಯಾತ್ರ ಅಂತ. ಸುಮಾರು ಐದು ಸಾವಿರ ಕಿಲೋಮೀಟರ್ ಬಿಹಾರದಲ್ಲಿ ಎಲ್ಲ ಕಡೆ ಪಾದಯಾತ್ರೆ ಮಾಡಿದ್ರು. ಮೂರು ಸಾವಿರ ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ರು, ಎರಡು ಸಾವಿರ ಕಿಲೋಮೀಟ್ರು ಕಾರಲ್ಲಿ ಓಡಾಡಿ ಎಲ್ಲ ಕ್ಷೇತ್ರಗಳಲ್ಲಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡಿದೆ ಅಂತ ಅವ್ರು ಹೇಳ್ತಾರೆ. ಈಗ ಮಾಧ್ಯಮಗಳಲ್ಲಿ ಅವರು ಹೇಳ್ತಾ ಇರೋದೇನು, ಮಾಧ್ಯಮದಲ್ಲಿ ಅವರು ಹೇಳ್ತಾ ಇರೋದು ನವ್ವಿ ಕ್ಲಾಸ್ ಕಾಲ ಫೇಲ್ ಹುವಾ ಲೌಂಡಾ ಆಪ್ಕಾ ರಾಜ್ಕು ಕ್ಯಾ ಮಾರ್ಗದರ್ಶನ್ ದೇಗ ಅಂತ ಅವ್ರು ಹೇಳುವಂಥ ಮಾತು. ಒಂಬತ್ತನೇ ಕ್ಲಾಸ್ ಫೇಲ್ ಆಗಿರುವಂಥ ಒಬ್ಬ ಹುಡುಗ ನಿಮ್ಮ ರಾಜ್ಯಕ್ಕೆ ಯಾವ ಮಾರ್ಗದರ್ಶನವನ್ನು ಕೊಡ್ತಾರೆ, ಯಾವ ರೀತಿ ಆಡಳಿತವನ್ನು ಕೊಡ್ತಾರೆ ಅಂತ ನೇರವಾಗಿ ತೇಜಸ್ವಿ ಯಾದವ್ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನವ್ವಿ ಕ್ಲಾಸ್ ಕಾ ಲೌಂಡಾ, ನವಿ ಕ್ಲಾಸ್ ಫೇಲ್ ಹುವಾ ಕಾ ಲೌಂಡಾ ಅಂತ ಹೇಳ್ತಾರೆ. ಒಂಬತ್ತನೇ ಕ್ಲಾಸ್ ಫೇಲ್ ಆಗಿರುವಂಥ ಹುಡುಗ ಅಂತ. ಅಗರ್ ಯೇ LaluYadav ಕಾ ಬೇಟಾ ನೈ ಹೋತಾ ತೋ ಯೇ ಚಪರಾಸಿ ಬಿ ನೈ ಹೋತಾ ಅಂತ. ಈತ ಒಂದು ವೇಳೆ ಲಾಲು ಯಾದವ್ನ ಮಗ ಆಗದೆ ಹೋದಿದ್ರೆ ಕಸ ಹೊಡಿಲಿಕ್ಕೂ ಲಾಯಕ್ ಆಗಿರ್ತಿರ್ಲಿಲ್ಲ ಅವನು, ಪ್ಯೂನ್ ಕೆಲಸಕ್ಕೂ ಲಾಯಕ್ ಇರಲಿಲ್ಲ ಇವನು ಅಂತ ಅವ್ರು ಹೇಳೋದು. ಇಬ್ಬರ ಹೆಸರನ್ನು ಹೇಳ್ತಾರೆ ಅವರು. ಯೇ ಸಬ್ ಲಾಲು ಮುಲಾಯಂ ಯಾದವ್ ಕ ಬೇಟೋನ್ ಸೆ ಕ್ಯಾ ಹೋತಾ ಹೈ ಸ್ಟೇಟ್ ಮೇ ಅಂತ ಹೇಳ್ತಾರೆ ಅವರು. LaluYadav ಬಗ್ಗೆನೂ ಮಾತಾಡ್ತಾರೆ, ಮುಲಾಯಂ ಯಾದವ್ ಬಗ್ಗೆನೂ ಮಾತಾಡ್ತಾರೆ. ಅಂದರೆ ಅಖಿಲೇಶ್ ಯಾದವ್ನು ಅವರು ಟಾರ್ಗೆಟ್ ಮಾಡಿದ್ದಾರೆ.
ಇವರ ಲೆಕ್ಕಾಚಾರ ಏನು ಅನ್ನೋದು ಬಹಳ ಮುಖ್ಯವಾದದ್ದು. ಇವ್ರನ್ನ ಎಲ್ಲರೂ ಕರಿತಾ ಇದ್ದದ್ದು ಇವ್ರನ್ನ B J P B team ಅಂತ. ಇವರು ಓಟನ್ನು ಹೊಡಿತಾರೆ, ಓಟ್ ಹೊಡೆದು ಮುಸಲ್ಮಾನ ಓಟ್ಗಳನ್ನ ಹೊಡಿತಾರೆ, ಹೊಡೆದು ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲ ಮಾಡಿಕೊಡ್ತಾರೆ. ಆದರೆ ಈಗ ಆತ ಟಾರ್ಗೆಟ್ ಮಾಡ್ತಾ ಇರೋದು ನೇರವಾಗಿ ತೇಜಸ್ವಿ ಯಾದವ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮತ್ತು ನೇರವಾಗಿ ತೇಜಸ್ವಿ ಯಾದವ್ ಇರುವಂಥ ಮತಗಳನ್ನು ತಾನು ಪಡೆಯಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹೆಂಗೆ ಅಲ್ಲಿ ಮುಸಲ್ಮಾನರ ಮತಗಳಿರೋದು ಹತ್ತೊಂಬತ್ತು ಪರ್ಸೆಂಟ್. ಮುಸಲ್ಮಾನರು ಮತ್ತು ಕೆಳವರ್ಗದವರು, ತಳಸ್ಪರ್ಶಿ ವರ್ಗದವರು ಏನಿದ್ದಾರೆ, ದಲಿತರು, ಹಿಂದುಳಿದ ವರ್ಗದವರು, ಬುಡಕಟ್ಟು ಜನಾಂಗದವರು, ಇವರೆಲ್ಲ ಸೇರಿ ಅವರು ಹದಿನೆಂಟು ಪರ್ಸೆಂಟ್ ಇದ್ದಾರೆ. ಹತ್ತೊಂಬತ್ತು ಪ್ಲಸ್ ಹದಿನೆಂಟು ಎರಡು ಸೇರಿದರೆ ಮೂವತ್ತೇಳು ಪರ್ಸೆಂಟ್ ಆಗ್ತದೆ. ಈ ಮೂವತ್ತು ಏಳು ಪರ್ಸೆಂಟ್ ಸಾಲಿಡ್ ಆಗಿ ತನ್ನ ಜುನಾ ಜನ್ ಸ್ವರಾಜ್ ಪಕ್ಷಕ್ಕೆ ಬರಬೇಕು ಅನ್ನೋ ಇವ್ರ ಲೆಕ್ಕಾಚಾರ. ಹಾಗಾದರೆ ಇವರ ಸ್ಟ್ರಾಟಜಿ ಏನು ಇದಕ್ಕೆ? ಇವರು ಹೇಳೋದು ಇರುವಂಥ ಎರಡು ನೂರ ನಲವತ್ತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಲವತ್ತು ಕ್ಷೇತ್ರಗಳಲ್ಲಿ ಇವರು ಮುಸಲ್ಮಾನರಿಗೆ ಟಿಕೆಟನ್ನು ಕೊಡ್ತಾರಂತೆ. ಉಳಿದ ಮೂವತ್ತೈದು ಕ್ಷೇತ್ರಗಳಲ್ಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂತ ಯಾರಿದ್ದಾರೆ ಅವರು ಮತ್ತು ದಲಿತರು, ಹಿಂದುಳಿದ ವರ್ಗದವರಿಗೆ ಮೂವತ್ತೈದು ಸೀಟ್ಗಳನ್ನು ಕೊಡ್ತಾರಂತೆ. ಅಟ್ಟು ಒಟ್ಟು ಎರಡು ನಲವತ್ತ್ಮೂರಲ್ಲಿ ಎಪ್ಪತ್ತೈದು ಸೀಟ್ಗಳು ಈ ರೀತಿ ಹಂಚಿಕೆಯನ್ನು ಮಾಡಲಾಗತ್ತೆ. ಇಲ್ಲಿಯವರೆಗೂ ಇವರು ಸಮಾಜವಾದದ ಹೆಸರು ಹೇಳ್ಕೊಂಡು ಕಳೆದ ಮೂರುವರೆ ದಶಕದಿಂದ ಆರ್ ಜೆ ಡಿ ಮತ್ತು ಜೆ ಡಿ ಯುದವರು ಇನ್ನಿಲ್ಲದ ಹಾಗೆ ಮುಸಲ್ಮಾನರಿಗೂ ಮೋಸ ಮಾಡಿದ್ದಾರೆ, ದಲಿತರಿಗೂ ಮೋಸ ಮಾಡಿದ್ದಾರೆ. ಇವತ್ತಿನವರೆಗೂ ಬಿಹಾರ ಯಾವುದೇ ರೀತಿಯದಿಂದ ಜೀರ್ಣೋದ್ಧಾರ ಆಗದೇ ಇರೋದಕ್ಕೆ ಕಾರಣ ಏನು ಅಂತಂದರೆ ಇವರ ರಾಜಕಾರಣದಿಂದಾಗಿ ಹೀಗಾಗಿದೆ. ಇವ್ರದ್ದು ಫ್ಯಾಮಿಲಿ ಪಾಲಿಟಿಕ್ಸು, ಕ್ಯಾಸ್ಟ್ ಪಾಲಿಟಿಕ್ಸು. ಆ ಕ್ಯಾಸ್ಟ್ ಪಾಲಿಟಿಕ್ಸ್ ಆಗಿರೋದ್ರಿಂದ ಇವರನ್ನು ಜನ ಏನು ಮಾಡ್ತಾರೆ, ಮುಸಲ್ಮಾನರು ಬಿ ಜೆ ಪಿಗೆ ದ್ವೇಷ ಮಾಡ್ಲಿಕ್ಕೆ ಹೋಗಿ ಆರ್ ಜೆ ಡಿಗೋ ಜೆ ಡಿ ಯುಗೆ ಮ ಆರ್ ಜೆ ಡಿಗೆ ಮತ ಹಾಕ್ತಾರೆ. ಆರ್ ಜೆ ಡಿನಲ್ಲಿರುವಂಥ ಯಾದವರು ನಮ್ಮ ಜಾತಿಯವರು ಅಂತ ಓಟ್ ಹಾಕ್ತಾರೆ. ಈ ಎರಡೂ ಕಾರಣದಿಂದ ನಷ್ಟ ಆಗ್ತಾ ಇರೋದು ರಾಜ್ಯಕ್ಕೆ. ನಮ್ಮ ಪಕ್ಷ ನೇರವಾಗಿ ದ ತಳಸ್ಪರ್ಶಿ ಜನರಿಗೆ ಸಹಾಯ ಮಾಡಲಿಕ್ಕೆ, ಮುಸಲ್ಮಾನರನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಕೆಲಸ ಮಾಡುವಂಥದ್ದು. ನಾವು ಬರೀ ಮುಸಲ್ಮಾನರು ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಬಿಟ್ಬಿಡೋದಿಲ್ಲ, ಅವ್ರಿಗೆ ಕೂಡ ಟಿಕೆಟನ್ನು ಕೊಡ್ತೀವಿ ಅಂತ. ಇಲ್ಲಿವರೆಗೂ ಯಾವ ಪಕ್ಷವೂ ಮುಸಲ್ಮಾನರ ಬಗ್ಗೆ ತುಷ್ಟೀಕರಣ ಮಾಡ್ತಾ ಇದ್ದದ್ದು ನೋಡಿದೀವಿ ನಾವು. ಅವರಿಗೆ ವಕ್ಫ್ ಆಸ್ತಿ ಬರೆದು ಕೊಡೋದು, ಅವ್ರಿಗೆ ಇನ್ನಿಲ್ಲದ ಹಾಗೆ ವಿಶೇಷ ಸವಲತ್ತುಗಳನ್ನ ಕೊಡೋದು, ಅವ್ರಿಗಾಗಿಯೇ ವರ್ಷಿಪ್ ಆ್ಯಕ್ಟನ್ನು ಮಾಡೋದು, ಈ ರೀತಿಯಾದಂಥ ತುಷ್ಟೀಕರಣವನ್ನು ನೋಡಿದ್ವಿ. ಈ ಮನುಷ್ಯ ನೇರವಾಗಿ ಮುಸಲ್ಮಾನರನ್ನ ಈ ಬಾರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಹಾರದ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಹಾಕಲಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅಲ್ಲಿಗೆ ಒಂದು ಹೊಸ ರಾಜಕೀಯ ಧ್ರುವೀಕರಣ ನಡೆಯುವಂಥ ಲಕ್ಷಣಗಳು ಬಿಹಾರದಲ್ಲಿ ಕಾಣಿಸ್ತಾ ಇದ್ದಾವೆ. ಹಾಗಾದ್ರೆ ನಷ್ಟ ಆಗೋದು ಯಾರಿಗೆ? ಭಾರತೀಯ ಜನತಾ ಪಾರ್ಟಿಲಿ ಕಳ್ಕೊಳ್ಳೋದೇನಿಲ್ಲ. ಮುಸಲ್ಮಾನರು ನೀವು ಏನೇ ಮೂರು ಲಗಾಟಿ ಹೊಡೆದ್ರು ಬಿ ಜೆ ಪಿ ಓಟ್ ಹಾಕಲ್ಲ. ಇವರು ನರೇಂದ್ರ ಮೋದಿ ಅವರು ಎಷ್ಟೇ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ, ಸಬ್ಕಾ ವಿಶ್ವಾಸ್ ಅಂತ ಹೇಳಿ, ವಿಶ್ವಾಸ ಅಂತೂ ಇವ್ರು ಗಳಿಸ್ಲಿಕ್ಕೆ ಮುಸಲ್ಮಾನರು ಸಾಧ್ಯ ಇಲ್ಲ. ಈಗಾಗಲೇ ಅದನ್ನು ಕಾಶಿ ವಾರಣಾಸಿ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರ ಫಲಿತಾಂಶದಲ್ಲಿ ನೋಡಿದೀವಿ. ಯಾವ ನರೇಂದ್ರ ಮೋದಿ ಅವರು ಅಲ್ಲಿ ರೇಷ್ಮೆ ಉದ್ಯೋಗಿಗಳಿಗೆ, ಮುಸಲ್ಮಾನರಿಗೆ ಕೊಟ್ಟಷ್ಟು ಸವಲತ್ತನ್ನು ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಸವಲತ್ತುಗಳನ್ನ ಕೊಟ್ಟಿದ್ದಾರೆ.
ಒಬ್ಬರೇ ಒಬ್ಬರು ನರೇಂದ್ರ ಮೋದಿಗೆ ಓಟ್ ಹಾಕಲಿಲ್ಲ ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ. ಅಂದರೆ ನಿಮ್ಮಿಂದ ನಮಗೆ ಸವಲತ್ತುಗಳು ಬೇಕು, ನಿಮಗೆ ನಾವು ಮತ ಹಾಕೋದಿಲ್ಲ ಅಂತ ಅವರು ಒನ್ ಪಾಯಿಂಟ್ ಅಜೆಂಡಾ. ಮೊನ್ನೆ ಮಹಾರಾಷ್ಟ್ರದಲ್ಲಿ ಒಂದು ಹೊಸ ಸ್ಕೀಮ್ ಅನೌನ್ಸ್ ಮಾಡಿದ್ರು, ಒಂದೂವರೆ ಸಾವಿರ ರೂಪಾಯಿ ಮಹಿಳೆಯರಿಗೆ ಅಂತೇಳಿ, ಪ್ರತಿಯೊಬ್ಬ ಗೃಹಿಣಿಗೆ ಒಂದೂವರೆ ಸಾವಿರ ಅಂತ ಲಾಡ್ಲಿ ಬೆಹನ ಅಂತ ಒಂದು ಹೊಸ ಸ್ಕೀಮ್ ಶುರು ಮಾಡಿದರು ಮಹಾರಾಷ್ಟ್ರದಲ್ಲಿ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಅನೌನ್ಸ್ ಆಗಿ ಹತ್ತು ನಿಮಿಷಕ್ಕೆ ಬುರ್ಖಾದಾರಿ ಹೆಣ್ಮಕ್ಳು ಎಲ್ಲ ಪೋಸ್ಟ್ ಆಫೀಸ್ ಮುಂದೆ ಎಲ್ಲ ಇದ್ರ ಮುಂದೆ ಕಾಯ್ ಕ್ಯೂ ಹಚ್ಕೊಂಡು ನಿಂತಿದ್ರು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಕಚೇರಿಗಳ ಮುಂದೆ. ಅಂದರೆ ಸವಲತ್ತುಗಳನ್ನು ಪಡೆಯೋದರಲ್ಲಿ ಅಗ್ರಶ್ರೇಣಿಯಲ್ಲಿ ನಿಲ್ತಾರೆ. ಮತ ಹಾಕುವ ಸಂದರ್ಭ ಬಂದಾಗ ತನ್ನ ಧರ್ಮಕ್ಕೆ ಯಾರು ಅನುಗುಣವಾಗಿದ್ದಾರೆ ಅಂತ, ಯಾರಿವರ ಮನಸ್ಥಿತಿಗೆ ಯೋಗ್ಯ ಅನ್ನಿಸ್ತಾರೋ ಅವ್ರಿಗೆ ಮತ ಹಾಕಬೇಕು ಅನ್ನೋದು ಅವರ ಏಕಮೇವ ನಿರ್ಧಾರ ಆಗಿದೆ. ಆದ್ದರಿಂದ ನರೇಂದ್ರ ಮೋದಿ ಕಳ್ಕೊಳ್ಳೋದು ಬಿಹಾರದಲ್ಲಿ ಮುಸಲ್ಮಾನರ ಹತ್ತೊಂಬತ್ತು ಪರ್ಸೆಂಟ್ ಮತದಿಂದ ಅವ್ರಿಗೇನು ನಷ್ಟ ಆಗೋದಿಲ್ಲ. ಆದರೆ ನಿತೀಶ್ ಕುಮಾರ್ಗೆ ಮುಸಲ್ಮಾನರ ಮತಗಳು ಇದ್ದು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಎರಡನೇದಾಗಿ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬೇಕು ಅಂದರೂ ಬೇಡ ಅಂದರೂ ಕೂಡ ಈ ಜೆ ಡಿ ಯು ಜೊತೆ ನಿತೀಶ್ ಕುಮಾರ್ ಜೊತೆ ಮೈತ್ರಿಯನ್ನು ಮಾಡಲೇಬೇಕು. ಮುಖ್ಯವಾಗಿ ಹೊಡೆತು ಬೀಳೋದು ಯಾರಿಗೆ? ಮುಖ್ಯವಾಗಿ ಹೊಡೆತು ಬೀಳೋದು ನೇರವಾಗಿ ತೇಜಸ್ವಿ ಯಾದವ್. ನಿನ್ನೆ ಸಂದರ್ಶನದಲ್ಲಿ ಒಂದು ಮಾತು ಹೇಳ್ತಾರೆ ಅವ್ರು, ತೇಜಸ್ವಿ ಯಾದವ್ಗೆ ತಾಕತ್ತಿದ್ರೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ಹತ್ತು ನಿಮಿಷ ವಾಕ್ ಮಾಡಿ ಓಡಾಡ್ಕೊಂಡು ಬಂದ್ಬಿಡ್ಲಿ ಆ ಮನುಷ್ಯ ಅಂತ. ಆತನ ಮುಂದೆ ಇಪ್ಪತ್ತೈದು ಕಾರ್ ಇರ್ತವೆ, ಹಿಂದೆ ಇಪ್ಪತ್ತೈದು ಕಾರ್ ಇರ್ತವೆ. ಆ ರೀತಿ ಈಗ ಈತ ಒಂದು ದೊಡ್ಡ ಕಾರವಾನ್ ತೊಗೊಂಡು ಹೋಗುವಂಥ ಮನುಷ್ಯ ಇವ. ಇವನು ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗಿ ಜನರ ಕಷ್ಟ ಸುಖ ಅರಿಯುವ ಪ್ರಶ್ನೆ ಇಲ್ಲ. ನೀವು ನಿಮ್ಮ ಮಕ್ಕಳನ್ನ ಒಂಬತ್ತನೇ ಕ್ಲಾಸ್ ಫೇಲ್ ಆಗಿರೋ ಲೌಂಡಾನ ಮಾರ್ಗದರ್ಶನದಲ್ಲಿ ಬೆಳೆಸುವಂಥ ಕತೆ ಬರಬಾರ್ದು ಬಿಹಾರಕ್ಕೆ. ಜನರು ಜಾಗೃತಿ ಆಗಬೇಕು, ಇಂಥವ್ರಿಗೆ ಸೊಪ್ಪು ಹಾಕಬಾರ್ದು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಏನು ಮಾಡ್ತಾ ಇದ್ದಾರೆ ಅವರು? ಇವರ ಎಲ್ಲ ಜಿಲ್ಲೆಯಲ್ಲಿ ಇವರು ಕಾರ್ಯಕರ್ತರಿದ್ದಾರೆ. ನಿಮಗೆ ಸುಮಾರಲ್ಲಿರುವಂಥದ್ದು ಇಪ್ಪತ್ನಾಲ್ಕು ಜಿಲ್ಲೆ. ಇಪ್ಪತ್ನಾಲ್ಕು ಜಿಲ್ಲೆಯಲ್ಲಿ ಇವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಇವ್ರದ್ದೊಂದು ಗುಂಪನ್ನು ತೊಗೊಂಡು ಹೋಗ್ತಾರೆ. ಒಂದು ಹದಿನೈದು ಜನ ಹುಡುಗರು ಹೋಗ್ತಾರೆ ಬೈಕ್ ತೊಗೊಂಡು. ಜನ್ ಸ್ವರಾಜ್ ಯಾತ್ರದೊಂದು ಫ್ಲ್ಯಾಗ್ ಇರುತ್ತೆ, ಒಂದು ಮರದ ಕೆಳಗಡೆ ಕುತ್ಕೋತಾರೆ, ಕುತ್ಕೊಂಡು ಎಲ್ಲ ಊಟ ಮಾಡ್ತಾರೆ ಮಧ್ಯಾಹ್ನ ಹೊತ್ತಲ್ಲಿ. ಊರು ಒಳಗಡೆ ಹೋಗಿ ಸರ್ಪಂಚರನ್ನು ಭೇಟಿ ಆಗ್ತಾರೆ. ಭೇಟಿಯಾಗಿ ಹೇಳ್ತಾರೆ, ನಾವು ಪ್ರಶಾಂತ್ ಕಿಶೋರ್ ಅವರ ಪಕ್ಷದಿಂದ ಬಂದಿದ್ದೀವಿ, ನಾವು ಈ ಮುಂದಿನ ವರ್ಷದ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂತ ಮಾಡಿದ್ವಿ, ನಿಮ್ಮ ಕಷ್ಟ ಸುಖ ಏನಿದೆ ಎಲ್ಲ ಲಿಸ್ಟ್ ಕೊಡಿ, ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಏನಿದೆ ಏನಿದೆ ಎಲ್ಲ ಡಾಟಾ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಆತ ಸರ್ವೆ ಮಾಡುವಾಗ ಮಾಡ್ತಾ ಇದ್ರಲ್ಲ ಅದೇ ರೀತಿಯದಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ ಸಾಂಪ್ರದಾಯಿಕ ರಾಜಕಾರಣ ಇತ್ತು ಆ ರಾಜಕಾರಣವನ್ನು ಬ್ರೇಕ್ ಮಾಡಿ ಈ ರೀತಿಯಾದಂಥ ರಾಜಕಾರಣ ಕೇಳಿದ್ದಾರೆ ಪ್ರಶಾಂತ್ ಕಿಶೋರ್. ಈಗ ಸಮಸ್ಯೆ ಇರೋದು ತೇಜಸ್ವಿ ಯಾದವ್ಗೆ. ತೇಜಸ್ವಿ ಯಾದವ್ನ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಮಾಡೋಕೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ LaluYadav ಪಣ ತೊಟ್ಟಿದ್ದಾರೆ. ಈ ಮಧ್ಯೆ ಇನ್ನೊಂದಿದೆ, ಲ್ಯಾಂಡ್ ಫಾರ್ ಜಾಬ್ ಸ್ಕೀಮ್ನ ಪ್ರಕರಣ ಬೇರೆ ಈಗ ತನಿಖೆಯ ಹಂತದಲ್ಲಿದೆ. ಜೈಲಿಗೆ ಹೋಗುವ ಸಾಧ್ಯತೆ ತುಂಬ ಜಾಸ್ತಿ ಇದೆ ತೇಜಸ್ವಿ ಯಾದವ್. ಜೈಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಜೈಲು ಹೋಗಲಿಲ್ಲ ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ ಆತನಿಗೆ ನಿಜವಾಗಲೂ ಸೆಣಸಾಟಕ್ಕೆ ಇಳಿಯೋದು ಪ್ರಶಾಂತ್ ಕಿಶೋರ್ ಮಾತ್ರ. ಪ್ರಶಾಂತ್ ಕಿಶೋರ್ ಇನ್ನೊಂದು ಹೇಳ್ತಾ ಇದ್ದಾರೆ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟವನಲ್ಲ. ಪ್ರಶಾಂತ್ ಕಿಶೋರು ಭೂಮಿಹಾರ್ ಬ್ರಾಹ್ಮಣ ಆತ, ದಲಿತನೂ ಅಲ್ಲ, ಮುಸಲ್ಮಾನನೂ ಅಲ್ಲ, ಹಿಂದುಳಿದ ವರ್ಗದವನೂ ಅಲ್ಲ. ಆತನಿಗೆ ಆ ಸತ್ಯ ಗೊತ್ತಿದೆ. ಬ್ರಾಹ್ಮಣ ಒಬ್ಬ ದಲಿತರನ್ನ ಎತ್ ಎತ್ತೇನೆ ಅಂದರೆ ರಾಜಕಾರಣದಲ್ಲಿ ಜನ ಒಪ್ಪಲ್ಲ ಅಂತ ಗೊತ್ತಿದೆ. ಆದ್ದರಿಂದ ಇಪ್ಪತ್ತೊಂದು ಜನರ ಒಂದು ಕಮಿಟಿಯನ್ನು ಮಾಡಿದ್ದಾರೆ ಇವರು. ಮಾಡಿ ಅವರ ಥಿಂಕ್ ಟ್ಯಾಂಕ್ ಮೂಲಕ ಕೆಲಸ ಆಗತ್ತೆ. ನಾನು ಮುಖ್ಯಮಂತ್ರಿ ಅಭ್ಯರ್ಥಿಯೂ ಅಲ್ಲ, ನನಗೆ ಮಹತ್ವಾಕಾಂಕ್ಷೆಯೂ ಇಲ್ಲ, ಆದರೆ ಚುನಾವಣೆ ನಿಲ್ತೇನೆ. ತೇಜಸ್ವಿ ಯಾದವ್ ಯಾವ ಕ್ಷೇತ್ರದಲ್ಲಿ ನಿಲ್ತಾರೆ? ರಾಘವಪುರ್ ಅಂತ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ತೇಜಸ್ವಿ ಯಾದವ್ ಎದುರುಗಡೆ ನಾನು ಅಭ್ಯರ್ಥಿಯಾಗಿರ್ತೇನೆ ಅಂತ ಹೇಳ್ತಾರೆ. ಹೀಗಾಗಿ ಈ ಬಾರಿಯ ಹಣಾಹಣಿ ಬಿಹಾರದ ಚುನಾವಣೆಯದು ನೋಡುವ ಹಾಗಿರುತ್ತೆ. ಮುಂದೆ ನಡೆಯುವ ಬೆಳವಣಿಗೆಯನ್ನು ಮತ್ತೆ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮ್ಮ ಅಭಿಯಾನಕ್ಕೆ ನೀವು ಸಹಾಯ ಮಾಡ್ತೀರೋ ಅನ್ನುವಂಥ ನಂಬಿಕೆ ಕೂಡ ನನಗಿದೆ. ನಮಸ್ಕಾರ.